ನಮಸ್ಕಾರ, ನಾನು ಹನುಮೇಶ್ ಕೆ ಯಾವಗಲ್.
ನಮಸ್ಕಾರ.
ನಮ್ಮ ಜೊತೆಗೆ ಬಿ ಆರ್ ಎಮ್ ಎಂಟರ್ಪ್ರೈಸಸ್ನ ಬಾಲಾಜಿ ಅವರಿದ್ದಾರೆ. ಬಿ ಆರ್ ಎಮ್ ಎಂಟರ್ಪ್ರೈಸಸ್ಸು ಒಂದು ವಿನೂತನವಾದಂಥ ಎಲೆಕ್ಟ್ರಾನಿಕ್ ಗೆಜೆಟನ್ನು ಸಪ್ಲೈ ಮಾಡ್ತಾ ಇದೆ ಆಲ್ ಓವರ್ ಕರ್ನಾಟಕ. ನಾವು ಮನೆಯಲ್ಲಿ ಬಳಸುವಂಥ ನೀರೇನಿದೆ ಅದನ್ನು ಕಂಡೀಷನಿಂಗ್ ಮಾಡುವಂಥ ಒಂದು ಡಿವೈಸ್ ಇದು. ಆ, ಇದು ವಾಟರ್ ಪ್ಯೂರಿಫೈಯರ್ ಅಲ್ಲ, ವಾಟರ್ ಕಂಡೀಷನಿಂಗ್ ಅನ್ನುವಂಥ ಮಾಡೋದಕ್ಕೆ ಬಳಸುವಂಥ ಒಂದು ಇಕ್ವಿಪ್ಮೆಂಟು. ಸರ್, ಇದು ಡಿವೈಸ್ ಏನಿದೆ, ಇದರ ಪ್ರಯೋಜನ ಏನು? ಈ ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಏನಿದೆ, ಇದರಿಂದ ಏನು ಪ್ರಯೋಜನ?
ಹಾಂ ಸಿ ಯಾವಾಗ ಬೇಸಿಕಲಿ ನಾವು ಇವತ್ತು ನೀರು ಎರಡು ಥರದ ನೀರು ಬಳಸ್ತೀವಿ. ಒಂದು ಕಾವೇರಿ ನೀರು, ಇನ್ನೊಂದು ಐದರ್ ಬೋರ್ವೆಲ್ ವಾಟ್ರು ಅಥವಾ ಟ್ಯಾಂಕರ್ ವಾಟ್ರು ಅಥವಾ ಬೇರೆ ಸೋರ್ಸಸ್ಸಿಂದ ನೀರನ್ನು ಬಳಸ್ತೀವಿ. ಈ ಕಾವೇರಿ ವಾಟ್ರ್ ಬಳಸೋರಿಗೆ ಯಾವುದೇ ಥರದ ಸಮಸ್ಯೆಗಳು ಬರೋದಿಲ್ಲ, ಯಾಕೆಂದರೆ ಅದು ವಾಟರ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಆದರೆ ಯಾವಾಗ ನೀವು ಈ borewell water, tanker water, ground water ಎಲ್ಲ ಬಳಸ್ತೀರಲ್ವ, ಅಲ್ಲಿ ಮುಖ್ಯವಾದ ಒಂದು ಸಮಸ್ಯೆ ಬರೋದು ಅಂತಂದರೆ ಹಾರ್ಡ್ ವಾಟರ್ ಸ್ಕೇಲಿಂಗ್. ಅಂದರೆ ನಿಮ್ಮ ನಿಮ್ಮ ನೀರಲ್ಲಿ ಉಪ್ಪಿನಂಶ ಇರುತ್ತೆ, ಬೇಸಿಕಲಿ ಕ್ಯಾಲ್ಶಿಯಂ. ಈ ಕ್ಯಾಲ್ಶಿಯಮಿಂದ ಏನಾಗುತ್ತೆ ಅಂದರೆ ನಿಮ್ಮ ಬಾತ್ರೂಮ್ಗಳಲ್ಲಿ ಬಿಳಿ ಬಿಳಿ ಪ್ಯಾಚ್ ಆಗುತ್ತೆ, ನಲ್ಲಿಗಳ ಮೇಲೆ, ಆಮೇಲೆ ಮ ಟೈಲ್ಸ್ ಮೇಲೆ, ಬಕೀಟಲ್ಲಿ, ಚೊಂಬಲ್ಲಿ ಎಲ್ಲ ಕಡೆಯೂ ವೈಟ್ ವೈಟ್ ಪ್ಯಾಚ್ ಆಗುತ್ತೆ. ಸೊ ಇದು ನಿಮಗೆ ಸ್ಕೇಲ್ ಫಾರ್ಮೇಷನ್ನ ತೋರಿಸುತ್ತೆ. ಆ್ಯಂಡ್ ಮುಖ್ಯವಾಗಿ ಇದರಿಂದ ಏನು ಹಲವಾರು ಸಮಸ್ಯೆಗಳಾಗತ್ತೆ. ಏನು ಸಮಸ್ಯೆ ಅಂದರೆ, ಅದರ ನೀರಲ್ಲಿ ಸ್ನಾನ ಮಾಡಿದಾಗ ಕೂದಲು ಉದುರೋದು ಜಾಸ್ತಿ ಆಗುತ್ತೆ, ಆಮೇಲೆ ಸ್ಕಿನ್ ಡ್ರೈನೆಸ್ ಬರುತ್ತೆ, ಡ್ರೈ ಸ್ಕಿನ್ ಆಗುತ್ತೆ, ಅದರಿಂದ ತುಂಬ ಉರಿ, ಕೆರೆತಗಳು, ಆ ಸಮಸ್ಯೆಗಳೆಲ್ಲ ಬರುತ್ತೆ. ಆ್ಯಂಡ್ ಈ ನೀರಲ್ಲಿ ನೀವು ಬಟ್ಟೆಗಳನ್ನ ಬ ವಾಶ್ ಮಾಡಿದಾಗ ಆ ಬಟ್ಟೆದು ಶೈನೇ ಹೋಗ್ಬಿಡುತ್ತೆ. ಮೂರು ತಿಂಗಳಲ್ಲಿ ಯಾವುದೋ ಹೊಸ ಚೆನ್ನಾಗಿರೋ ಬಟ್ಟೆ ಹಳೆಯ ಬಟ್ಟೆ ಥರ ಆಗ್ಬಿಡುತ್ತೆ. ಅದೇ ಥರ ನೀವು ಬಾತ್ರೂಮಲ್ಲಿ ಬಳಸಿರೋವಂಥ ನಲ್ಲಿಗಳ ಮೇಲೆಲ್ಲ ಈ ವೈಟ್ ವೈಟ್ ಪ್ಯಾಚ್ ಆಗಿ ಹೊಸದಾಗಿ ಬಂದಿರೋ ಮನೆ ಬಾತ್ರೂಮು ಮೂರು ಅಥವಾ ಆರು ತಿಂಗಳಲ್ಲಿ ಯಾವುದೋ ಹಳೆಯ ಬಾತ್ರೂಮ್ ಥರ ಆಗ್ಬಿಡುತ್ತೆ. ಆಮೇಲೆ ಮುಖ್ಯವಾಗಿ ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದರೆ, ಈ ಸ್ಕೇಲಿಂಗು ಪೈಪ್ ಲೈನ್ಗಳಲ್ಲಾಗಿ ಆ ಪೈಪ್ ಬ್ಲಾಕೇಜ್ ಆಗಿ ನೀರೇ ಬರೋದಿಲ್ಲ. ಸೊ ನಾಳೆ ನೀವು ಆ ಲೈನೆಲ್ಲ ಒಡೆದು ಮತ್ತೆ ಹೊಸದಾಗಿ ಪೈಪಿಂಗ್ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ. ಈ ಸಮಸ್ಯೆಗಳಾಗದೇ ಇರೋಂಗೆ ಬಗೆಹರಿಸೋದಕ್ಕೆ ನಾವು ಈ ಕಶ್ಯಪ್ ಆ್ಯಂಟಿ ಸ್ಕೇಲ್ ಸಿಸ್ಟಮ್ ಅಂತ ಇದೊಂದು ಪ್ರಾಡಕ್ಟ್ನ ನಾವು ಮಾರ್ಕೆಟ್ ಮಾಡ್ತಾಯಿದ್ದೀವಿ. ಈ ಪ್ರಾಡಕ್ಟ್ ಬಂದು ಆ್ಯಂಟಿ ಸ್ಕೇಲ್ ಸಿಸ್ಟಮ್ ಅಂದರೆ ನಿಮಗೆ ಸ್ಕೇಲಿಂಗ್ ಆಗದೇ ಇರೋಂಗೆ ಮಾಡುತ್ತೆ. ಪ್ಲಸ್ ಇದ್ರದ್ದು ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಈಗ ಆಲ್ರೆಡಿ ಸ್ಕೇಲಿಂಗ್ ಆಗಿದ್ದರೆ ಅದನ್ನೂ ತೆಗೆಯುತ್ತೆ. ಆ್ಯಂಡ್ ಈ ಡಿವೈಸ್ನ ಹಾಕೋದ್ರಿಂದ ನಿಮಗೆ ಯಾವುದೇ ಥರದ ಕೆಮಿಕಲ್ ಆಗಲಿ, ಸಾಲ್ಟ್ ಆಗಲಿ, ಮ್ಯಾಗ್ನೆಟಿಸಮ್ ಆಗಲಿ ಯಾವುದೂ ಬರೋದಿಲ್ಲ. ಇದು ವರ್ಕ್ ಆಗೋದು ಕಂಪ್ಲೀಟ್ ಎಲೆಕ್ಟ್ರಿಕಲ್ ಸಿಸ್ಟಮಲ್ಲಿ ವರ್ಕ್ ಆಗುತ್ತೆ. ಇದಕ್ಕೆ ನಾವು ಒಂದು ಕರೆಂಟ್ ಕನೆಕ್ಷನ್ ಕೊಡಬೇಕು. ಆ ಕರೆಂಟ್ ಕನೆಕ್ಷನ್ ಕೊಟ್ಟರೆ ಇದು ಕೆಲಸ ಮಾಡುತ್ತೆ. ಆ್ಯಂಡ್ ನಿಮಗೆ ಇದರಲ್ಲಿ ಯಾವುದೇ ಥರದ ನಾನು ಹೇಳ್ದಂಗೆ ಮೇಂಟೆನೆನ್ಸ್ ಫ್ರೀ ಪ್ರಾಡಕ್ಟ್ ಇದು. ಸೊ ನಿಮಗೆ ಇದನ್ನು ಒಂದು ಸಲ ಇನ್ಸ್ಟಾಲ್ ಮಾಡಿ ಪವರ್ ಕೊಟ್ಟರೆ ಸಾಕು, ಕೆಲಸ ಮಾಡ್ತಾ ಇರುತ್ತೆ. ನೀವು ತಿಂಗಳ ತಿಂಗಳ ನಾನು ಮೇಂಟೆನೆನ್ಸ್ ಮಾಡಬೇಕು, ಎ ಎಮ್ ಸಿ ಕೊಡಬೇಕು, ಉಪ್ಪು ಹಾಕಬೇಕು, ಈ ಥರ ಯಾವುದೇ ಟ್ರೆಡಿಷನಲ್ ವಾಟರ್ ಸಾಫನಿಂಗ್ ಸಿಸ್ಟಮ್ಸಲ್ಲಿ ಇರುವಂಥ ಲಿಮಿಟೇಷನ್ನು ಈ ನಮ್ಮ ಗ್ಯಾಡ್ಜೆಟಲ್ಲಿ ಇಲ್ಲ. ಆ್ಯಂಡ್ ಜನರಲಿ ಇದನ್ನು ನಾವೇನು ಮಾಡ್ತೀವಿ ಅಂತಂದರೆ, ಇದು ನಿಮಗೆ ಬೋತ್ ಇಂಡಿವಿಜುವಲ್ ಮನೆಗಳಿಗಾಗ್ಬೋದು ಅಥವಾ ಫ್ಲ್ಯಾಟ್ಸಲ್ಲಿರೋವಂಥವ್ರಿಗೂ ಅದು ಇದನ್ನು ಬಳಸಬಹುದು. ಮತ್ತು ನೀವು ಆಫೀಸ್ ಇರ್ಬೋದು, ಸ್ಕೂಲ್ ಇರ್ಬೋದು, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇರ್ಬೋದು, ಇಂಡಸ್ಟ್ರಿಗಳಿರ್ಬೋದು, ನೀವು ಎಲ್ಲೆಲ್ಲಿ ಬೋರ್ವೆಲ್ ವಾಟರು, ಗ್ರೌಂಡ್ ವಾಟರ್ ಬಳಸ್ತೀರೋ ಅಲ್ಲೆಲ್ಲ ಈ ಡಿವೈಸ್ನ ನಾವು ಫಿಕ್ಸ್ ಮಾಡಿ ನಿಮಗೆ ಈ ಸ್ಕೇಲಿಂಗ್ ಇಶ್ಯೂಸಿಂದ ಹೊರಗಡೆ ಬರೋದಕ್ಕೆ ನಾವು ಸಹಾಯ ಮಾಡ್ಬೋದು.
ಸೊ ಇದು ಪ್ರೈಸಿಂಗ್ ಎಲ್ಲ ಹೇಗಿರುತ್ತೆ? ಎಕ್ಸ್ಪೆನ್ಸಿವ್ ಆಗ?
ಎಕ್ಸ್ಪೆನ್ಸಿವ್ ಅನ್ನೋ ಪದ ಇದೆಯಲ್ಲ, ಇದು ಭಾಳ ರಿಲೇಟಿವ್ ಆಗುತ್ತೆ. ಕೆಲವು ವಸ್ತುಗಳೇನೆಂದರೆ ಇನಿಷಿಯಲಿ ಸ್ಮಾಲ್ ಇನ್ವೆಸ್ಟ್ಮೆಂಟ್ ಇರುತ್ತೆ, ಬಟ್ ಅವ್ರ ಮಂತ್ಲಿ ಮಂತ್ಲಿ ಎಕ್ಸ್ಪೆಂಡಿಚರ್ ಇರುತ್ತೆ, ಆಮೇಲೆ ಚೇಂಜ್ ಪಾರ್ಟ್ಸ್ ಇರುತ್ತೆ, ಇದರಲ್ಲೆಲ್ಲ ಎಕ್ಸ್ಪೆನ್ಸ್ ಹೋಗ್ತಾ ಇರುತ್ತೆ. ಆದರೆ ನಮ್ಮ ಪ್ರಾಡಕ್ಟಲ್ಲಿ ನಾನು ಮೊದಲೇ ಹೇಳ್ದಂಗೆ ನಿಮಗೆ ಯಾವುದೇ ಥರದ ಮೇಂಟೆನೆನ್ಸ್ ಇಲ್ಲ, ಯಾವ ಚೇಂಜ್ ಪಾರ್ಟ್ಸ್ ಇಲ್ಲ, ಯಾವ ಮಂತ್ಲಿ ಎಕ್ಸ್ಪೆನ್ಸಸ್ ಇಲ್ಲ, ಇಯರ್ಲಿ ಎಕ್ಸ್ಪೆನ್ಸಸ್ ಏನೂ ಇಲ್ಲ. ಇದು one time investment. For example, ಈಗ ನೀವು ಅಪಾರ್ಟ್ಮೆಂಟಲ್ಲಿದ್ದೀರಾ ಅಂತ ಇಟ್ಕೊಳ್ಳಿ, ನಿಮ್ಮ ಫ್ಲ್ಯಾಟಿನ ಬಾತ್ರೂಮ್ಗೆ ನಾವು ಇದೊಂದು ಬಾತ್ ಸಾಫ್ಟ್ ಅಂತ ಒಂದು ಪ್ರಾಡಕ್ಟ್ನ ಕೊಡ್ತೀವಿ. ಈ ಬಾತ್ ಸಾಫ್ಟ್ನ ನಿಮ್ಮ ಬಾತ್ರೂಮ್ ಇನ್ಲೆಟ್ ಲೈನ್ಗೆ ಫಿಕ್ಸ್ ಮಾಡಬೇಕು. ಸೊ ನೀರು ಅಲ್ಲಿ ಬಂದಾಗ ಆ ಇಡೀ ಬಾತ್ರೂಮಿಗೆ ಬರೋ ನೀರು ಕಂಡೀಷನ್ ಆಗಿರುತ್ತೆ. ಆ್ಯಂಡ್ ಈ ಡಿವೈಸ್ದು ಪ್ರೈಸ್ ಬಂದು ನಿಮಗೆ ಕೇವಲ ಒಂಬತ್ತು ಸಾವಿರ ರೂಪಾಯಿ. ನೀವು ಲಕ್ಷಾಂತರ ರೂಪಾಯಿ ಅಥವಾ ಕೋಟ್ಯಾಂತರ ರೂಪಾಯಿ ಕೊಟ್ಟು ಆ ಅಪಾರ್ಟ್ಮೆಂಟ್ ತೊಗೊಂಡಿರ್ತೀರ, ಒಂದು ಮೂರು ಬಾತ್ರೂಮ್ ಇರುತ್ತೆ. ಆ ಮೂರು ಬಾತ್ರೂಮ್ಗೆ ಮೂರು ಡಿವೈಸ್ನ ಫಿಕ್ಸ್ ಮಾಡಿದ್ರೆ ನಿಮಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆ ಇಪ್ಪತ್ತೇಳು ಸಾವಿರ ರೂಪಾಯಿ ನೀವು ಎಕ್ಸ್ಪೆನ್ಸ್ ಮಾಡಿದ್ರೆ ನಿಮ್ಮ ಫ್ಲ್ಯಾಟು, ನಿಮ್ಮ ಬಾತ್ರೂಮು, ಆ ಬಾತ್ರೂಮಲ್ಲಿರೋ ನಲ್ಲಿಗಳು, ಶವರು, ಇದನ್ನೆಲ್ಲನೂ ನೀವು ಪ್ರೊಟೆಕ್ಟ್ ಮಾಡ್ಬೋದು. ಆ್ಯಂಡ್ ನಾನು ಹೇಳ್ದಂಗೆ ಇದು ವರ್ಕ್ ಆಗೋದು ಎಲೆಕ್ಟ್ರಿಕಲ್ ಕರೆಂಟ್ ಎಕ್ಸ್ಪೆನ್ಸಲ್ಲಿ, ಆ್ಯಂಡ್ ಅದು twenty four volts D C. So ನಿಮಗೆ ಕರೆಂಟ್ ಎಕ್ಸ್ಪೆನ್ಸ್ ಕೂಡ ಬರೋದಿಲ್ಲ. ವೇರಾಸ್ ನಾವು ಇಂಡಿವಿಜುವಲ್ ಬಿಲ್ಡಿಂಗ್ಸ್ ಬಂದಾಗ, ಫಾರ್ ಎಕ್ಸಾಂಪಲ್ ಒಂದು ಇಂಡಿವಿಜುವಲ್ ಮನೆ ಇರ್ಬೋದು ಅಥವಾ ಇಂಡಿವಿಜುವಲ್ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇರ್ಬೋದು, ಅಲ್ಲಿಗೆ ಏನಾಗುತ್ತೆ ಅಂತಂದರೆ ಅಲ್ಲಿ ಬೇರೆ ಬೇರೆ ಥರದ ಮಾಡೆಲ್ಗಳು ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಟೂ ಬೆಡ್ರೂಮ್ ಡ್ಯೂಪ್ಲೆಕ್ಸ್ ಮನೆ ಇರ್ಬೋದು ಅಥವಾ ಒಂದು ವಿಲ್ಲಾ ಇರ್ಬೋದು. ಜನರಲಿ ಈ ಮನೆಗಳಿಗಾದರೆ ನಾವು ಒಂದು ಮಾಡೆಲ್ನ ಕೆ ಟೆನ್ ಅಂತ ಒಂದು ಮಾಡೆಲ್ ಬರುತ್ತೆ, ಆ ಮಾಡೆಲ್ನ ಸಜೆಸ್ಟ್ ಮಾಡ್ತೀವಿ. ಈ ಮಾಡೆಲ್ಗಳನ್ನ ನಾವು ಹೇಗೆ ಸಜೆಸ್ಟ್ ಮಾಡ್ತೀವಿ ಅಂತಂದರೆ ನಾವು ಮೂರು ಪ್ಯಾರಾಮೀಟರ್ಸ್ನ ನೋಡ್ತೀವಿ. ಒಂದು ಬಂದು ನಿಮ್ಮದು ಪೈಪ್ಲೈನ್ ಡಯಾಮೀಟ್ರ್ ಎಷ್ಟಿದೆ, ಅಂದರೆ ನಿಮ್ಮ ನೀರು ಹರಿಯುವಂತಹ ಪೈಪ್ ಡಯಾಮೀಟ್ರ್ ಎಷ್ಟಿದೆ, ಒಂದು ಇಂಚು, ಎರಡು ಇಂಚ, ಮೂರು ಇಂಚ ಅದು. ಆಮೇಲೆ ನಿಮ್ಮ ಕರೆಂಟ್ ವಾಟರ್ ಹಾರ್ಡ್ನೆಸ್ ಎಷ್ಟಿದೆ, ಅಂದರೆ ಎಷ್ಟು ಟೋಟಲ್ ಹಾರ್ಡ್ನೆಸ್ ಇದೆ, ಎಷ್ಟು total dissolved salts T D S ಅಂತಾರೆ, ಅದೆಲ್ಲ ಎಷ್ಟಿದೆ ಅಂತ ನೋಡಿಕೊಂಡು ಅದ್ರ ಪ್ರಕಾರ ನಾವು ನಿಮಗೆ ಮಾಡೆಲ್ಗಳನ್ನ ಸಜೆಸ್ಟ್ ಮಾಡ್ತೀವಿ. ಯಾಕಂದರೆ ನಾವು ಯಾವುದೇ ಒಂದು ಡಿವೈಸ್ನ ಸಜೆಸ್ಟ್ ಮಾಡಿದ್ರೆ ಅದು ಮಿನಿಮಮ್ ಹತ್ತರಿಂದ ಇಪ್ಪತ್ತು ವರ್ಷ ನಿಮಗೆ ಕೆಲಸ ಮಾಡಬೇಕು. ಸೊ ನಾವು ಅದನ್ನು ನೋಡಿಕೊಂಡು ನಿಮಗೆ ವಾಟರ್ ಟೆಸ್ಟ್ ಮಾಡಿಸಿ ಅದರ ರಿಪೋರ್ಟ್ ಮೇಲೆ ನಾವು ಮಾಡೆಲ್ನ ನಿಮಗೆ ಸಜೆಸ್ಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಒಂದು ಇಂಡಿವಿಜುವಲ್ ಮನೆ ಅಂತಂದರೆ ಕೆ ಟೆನ್ ಅಂತ ಒಂದು ಮಾಡೆಲ್ ಬರುತ್ತೆ. ಇದನ್ನು ನಾವು ನಿಮ್ಮ ಓವರ್ ಹೆಡ್ ಟ್ಯಾಂಕ್ದು ಡೆಲಿವರಿ ಲೈನ್ ಇರುತ್ತಲ್ವ, ಅಲ್ಲಿಗೆ ಫಿಕ್ಸ್ ಮಾಡ್ತೀವಿ.
ಡಿವೈಸ್ನ ಅಲ್ಲಿಗೆ ಫಿಕ್ಸ್ ಮಾಡಿ ಪೈಪ್ ಮೇಲೆ ಕಾಪರ್ ವೈರ್ ವೈಂಡ್ ಮಾಡ್ತೀವಿ, ಇನ್ಸುಲೇಟೆಡ್ ಕಾಪರ್ ವೈರ್. ಸೊ ನಿಮ್ಗೆ ಯಾವುದೇ ಥರದ ಶಾಕ್ ಆಗಲಿ ಅದೆಲ್ಲ ಏನೂ ಹೊಡೆಯೋದಿಲ್ಲ. ಆ್ಯಂಡ್ ಅಲ್ಲಿ ಒಂದು ಎಲೆಕ್ಟ್ರಿಕಲ್ ಕನೆಕ್ಷನ್ ಬೇಕು. Normal five amps electrical connection ಕೊಟ್ಟರೆ ಸಾಕು. ನಮ್ಮದು twenty four volts D C conversion ಪ್ಲಗ್ಗಲ್ಲೇ built in ಆಗಿರುತ್ತೆ. ಸೊ ಹಾಗಾಗಿ ನಿಮಗೆ ಡಿವೈಸ್ಗೆ ಟ್ವೆಂಟಿ ಫೋರ್ ವೋಲ್ಟ್ಸ್ ಮಾತ್ರ ಬರುತ್ತೆ. ಒಂದೇ ಒಂದು ನೀವೇನು ಎನ್ಶೂರ್ ಮಾಡಬೇಕು ಅಂತಂದರೆ ರೆಗ್ಯುಲೇಟೆಡ್ ಪವರ್ ಸಪ್ಲೈ ಬರಬೇಕು. ಅದು ಯು ಪಿ ಎಸ್ ಇಂದಾದರೂ ಬರ್ಬೋದು ಅಥವಾ ಒಂದು ವೋಲ್ಟೇಜ್ ಸ್ಟೆಬಿಲೈಸರ್ನ ಹಾಕಿದ್ರೂ ಸಾಕಾಗತ್ತೆ. So that the device high current ಬಂದಾಗ ಡಿವೈಸ್ ಹಾಳಾಗಬಾರ್ದು. ಹಾಗಾಗಿ ಆಮೇಲೆ ಪ್ರೈಸ್ ಪಾರ್ಟಿಗೆ ಬಂದಾಗ ಕೆ ಟೆನ್ ಮಾಡೆಲ್ ಅಂತ ಹೇಳಿದೆ. ಇದು ಅಪ್ ಟು ಟೂ ಇಂಚಸ್ ಡಯಾಮೀಟ್ರಿಗೆ ಈ ಇದನ್ನು ಅಳವಡಿಸ್ಬೋದು. ಆ್ಯಂಡ್ ಇದು ನಿಮಗೆ ಇನ್ಕ್ಲೂಡಿಂಗ್ ಇನ್ಸ್ಟಲೇಷನ್ ಎಲ್ಲ ಸೇರಿ ಅಪ್ರಾಕ್ಸಿಮೇಟ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಆಗುತ್ತೆ. ಸೊ ಇದು ನಿಮಗೆ one time investment and absolutely no maintenance, no recurring expenses and no change parts. And ಈ ನಮ್ಮ ಇಂಡಿವಿಜುವಲ್ ಬಿಲ್ಡಿಂಗ್ಗಳಿಗೆ ಹಾಕುವಂಥ ಪ್ರಾಡಕ್ಟ್ಗೆ minimum five years replaceable warranty ಇರುತ್ತೆ. ಅಂದರೆ ಯಾವುದೇ ಕಾರಣಕ್ಕಾದ್ರೂ ಡಿವೈಸ್ ವರ್ಕ್ ಆಗ್ತಿಲ್ಲ, ಅದ್ರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ ಅಂತಂದರೆ ನಾವು ನಿಮಗೆ ಡಿವೈಸ್ನ ಹಂಡ್ರೆಡ್ ಪರ್ಸೆಂಟ್ ಫ್ರೀ ರೀಪ್ಲೇಸ್ ಮಾಡಿ ಕೊಡ್ತೀವಿ. ಆ್ಯಂಡ್ ರೀಪ್ಲೇಸ್ ಮಾಡಿದಂದಿಂದ ಆ ಡಿವೈಸ್ಗೆ ಮತ್ತೆ ಐದು ವರ್ಷ ವಾರಂಟಿ ಇರುತ್ತೆ. ಸೊ ಹಾಗಾಗಿ ಈ ಡಿವೈಸ್ ಒಂದು ನಿಮಗೆ ಭಾಳ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಿಮಗೆ ಯಾವುದೇ ಥರದ ಮೇಂಟೆನೆನ್ಸ್ ಇರಲ್ಲ, ನಿಮಗೆ ಯಾವುದೇ ಥರದ ಹೆಡ್ಏಕ್ಸ್ ಇರಲ್ಲ. ಆ್ಯಂಡ್ ನೀರು ನಿಮಗೆ ಸಾಫ್ಟ್ ವಾಟರ್ ಥರ ಬಿಹೇವ್ ಮಾಡುತ್ತೆ. ಅಂದರೆ ನಿಮಗೆ ನೀರಲ್ಲಿ ಒಳ್ಳೆ ನೊರೆ ಬರುತ್ತೆ, ಹೇರ್ ಲಾಸ್ ಕಡಿಮೆ ಆಗಿಬಿಡುತ್ತೆ, ಆಮೇಲೆ ಬಟ್ಟೆಗಳು ಹಾಳಾಗೋದು ಕಡಿಮೆ ಆಗುತ್ತೆ, ಪೈಪ್ ಬ್ಲಾಕೇಜಸ್ ರಿಮೂವ್ ಆಗುತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ನಿಮ್ಮ ಮನೆ, ನಿಮ್ಮ ಬಾತ್ರೂಮು, ನಿಮ್ಮ ಟೈಲ್ಸು ಇದೆಲ್ಲ ಹೊಸದಾಗೆ ಇರೋ ಹಾಗೆ ನಾವು ನಿಮಗೆ ಇದರಲ್ಲಿ ಸಹಾಯ ಮಾಡ್ಬೋದು.
ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನೀವು ಆನ್ಲೈನಲ್ಲಿ ಏನಾದರೂ ಲಭ್ಯ ಇದ್ದೀರಾ? ನಿಮ್ಗೆ ಹೇಗೆ ಅಪ್ರೋಚ್ ಮಾಡಬೇಕು?
ಸಿ, ಈ ಪ್ರಾಡಕ್ಟ್ ನಿಮಗೆ ಆನ್ಲೈನಲ್ಲಿ ಸಿಗೋದಿಲ್ಲ, ಯಾಕೆಂದರೆ ಇದು is a technical product.
ಕಾಂಟ್ಯಾಕ್ಟ್ ನಂಬರು.
So ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ನಮ್ಮ ಕಂಪನಿ ಹೆಸರು ಮೊದಲೇ ಹೇಳ್ದಂಗೆ ಬಿ ಆರ್ ಎಮ್ ಎಂಟರ್ಪ್ರೈಸಸ್ ಅಂತ. ನಾನು ಬೆಂಗಳೂರಲ್ಲಿ ಪದ್ಮನಾಭ ನಗರದಲ್ಲಿದ್ದೀನಿ. ಸೊ ಈ ಪ್ರಾಡಕ್ಟ್ಗೆ ನಾನು ಕರ್ನಾಟಕದಲ್ಲಿ I am the authorised distributor. So ನನ್ನ ನಂಬರ್ ಬಂದು ನೋಟ್ ಮಾಡ್ಕೊಳ್ಳಿ, nine six two zero two zero three seven five five. ಇನ್ನೊಂದು ಸಲ ಹೇಳ್ತೀನಿ, nine six two zero two zero three seven double five. So ಈ ನಂಬರಲ್ಲಿ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಯಾವುದೇ ವಿ ಬಿ ಎಫ್ ಮೆಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರು ಅವ್ರು ನನಗೆ ಕನೆಕ್ಟ್ ಮಾಡಿ ಕೊಡ್ತಾರೆ. ಸೊ ನಾವು ಇದನ್ನು ಕರ್ನಾಟಕದ ಯಾವುದೇ ಭಾಗದಲ್ಲಿ ಬೇಕಾದರೂ ಅಳವಡಿಸ್ಬೋದು. ಈಗ ಆಲ್ರೆಡಿ ನಾನು ಬೆಂಗಳೂರು, ಮೈಸೂರು, ಕೋಲಾರು, ತುಮಕೂರು ಎಲ್ಲ ಕಡೆಯೂ ಈ ಡಿವೈಸಸ್ನ ಹಾಕಿದ್ದೀವಿ. ಆ್ಯಂಡ್ ಈವನ್ ಸ್ಕೂಲ್ಸ್ ಹೇಳ ಸ್ಕೂಲ್ಸಲ್ಲಿ ಕೂಡ ಹಾರ್ಡ್ ವಾಟರ್ ಪ್ರಾಬ್ಲಮ್ಸ್ ಇರುತ್ತೆ, ಅಲ್ಲಿ ಕೂಡ ಹಾಕ್ಬೋದು. ಫಾರ್ ಎಕ್ಸಾಂಪಲ್ ಜವಾಹರ್ ನವೋದಯ ವಿದ್ಯಾಶಾಲಾ ಅಂತ ಒಂದು H R department, central H R D ಡಿಪಾರ್ಟ್ಮೆಂಟಿಂದ school ನಡೆಸ್ತಾರೆ. ಸೊ ಇದು ಬೆ ದೊಡ್ಡಬಳ್ಳಾಪುರ ಮತ್ತು ತುಮಕೂರಲ್ಲಿ ಎರಡೂ ಕಡೆ ನಾನು ನಮ್ಮ ಡಿವೈಸಸ್ನ ಇನ್ಸ್ಟಾಲ್ ಮಾಡಿದ್ದೀವಿ. ತುಂಬ ಸ್ಕೇಲಿಂಗ್ ಇಶ್ಯೂಸ್ ಇತ್ತು. ಈಗ ಅವರಿಗೆ ಈ ಸಮಸ್ಯೆ almost ninety five percent solve ಆಗಿದೆ. ಸೊ ಹಾಗಾಗಿ ನಿಮಗೆ ಗೊತ್ತಿರೋವಂಥ ಯಾವುದೇ ಥರದ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಆಗಿರ್ಬೋದು, ಫ್ಯಾಕ್ಟ್ರಿಗಳಾಗಿರ್ಬೋದು, ಮನೆಗಳು, ಶಾ ಇಂಡಿವಿಜುವಲ್ ಫ್ಲ್ಯಾಟ್ಸು, ಎಲ್ಲೇ ನಿಮಗೆ ಸಮಸ್ಯೆ ಇದ್ದರೂ ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ನನ್ನ ಕೈಲಾಗಿದ್ದ ಸಪೋರ್ಟ್ನ ನಿಮಗೆ ಮಾಡ್ತೀನಿ. And I can assure you that this product will work to your satisfaction and you will start referring more customers to me. ಇವತ್ತು ಹೆಂಗಾಗಿದೆ ಅಂದರೆ, ನನಗೆ ನನ್ನ ಪ್ರಾಡಕ್ಟ್ನ ಬಳಸಿರೋವಂಥ ಕಸ್ಟಮರ್ಗಳೇ ನನಗೆ ಬೇರೆ ಕಸ್ಟಮರ್ಸ್ನ ರೆಫರ್ ಮಾಡ್ತಾ ಇದ್ದಾರೆ. So I would request you to take this product your home and protect your hair, protect your equipments and protect yourself and also your pipings.
ಈ ಡಿಸ್ಟಿಕ್ಕಲ್ಲೆಲ್ಲ ಡಿಸ್ಟ್ರಿಬ್ಯೂಟರ್ಸು ಕಾ ಇದಿದ್ದಾರೆ ನಿಮಗೆ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ನಾನು ಬೇರೆ ಬೇರೆ ಡಿಸ್ಟ್ರಿಬ್ಯೂಟರ್ಸ್ ಇನ್ನೂ ಅಪಾಯಿಂಟ್ ಆಗಿಲ್ಲ, ಹುಡುಕ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಬೇರೆ ಬೇರೆ ಜಿಲ್ಲೆಗಳಿಗೆ I want to extend my business. ನಿಮಗೆ ಕನೆಕ್ಷನ್ಸ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. We can collaborate and work together.
ಇದು ಬಾಲಾಜಿ ಅವರ ಮಾತು. ಈ ಒಂದು ಡಿವೈಸ್ ಏನಿದೆ, ಇದರಿಂದ ಆರೋಗ್ಯ ಸುಧಾರಣೆ ಆಗೋದ್ರ ಜೊತೆಗೆ ನೀರಿನ ಗುಣಮಟ್ಟ ಕೂಡ ಹೆಚ್ಚಾಗುತ್ತೆ. ಇದರ ಲಾಂಗ್ ಟರ್ಮಲ್ಲಿ ಭಾಳ ಅನುಕೂಲತೆಗಳಿದೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಯಾರು ಈ ಒಂದು ಸ ಪ್ರಾಡಕ್ಟನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋಕೆ ಆಸಕ್ತಿ ಇದೆ, ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವರು ಫ್ರ್ಯಾಂಚೈಸ್ ಒಂದು ಪರಿಕಲ್ಪನೆಯಲ್ಲಿ ಅಲ್ಲಿ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತಾರೆ ಮತ್ತು ಗೈಡ್ ಮಾಡ್ತಾರೆ. ಈ ಒಂದು ಸೌಲಭ್ಯವನ್ನು ಎಲ್ಲರೂ ಕೂಡ ಪಡಿಬೇಕಂತ ಹೇಳ್ತಾ, ಇಲ್ಲಿವರೆಗೂ ಮಾಹಿತಿಯನ್ನು ನೀಡಿರುವಂಥ ಬಾಲಾಜಿ ಅವರಿಗೆ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. Thank you sir, ಧನ್ಯವಾದ.
ನಮಸ್ಕಾರ sir, thank you so much.